ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ಇದು ನನ್ನ ಮೊದಲನೇ ವ್ಲಾಗ್ ಆಗಿದೆ. ಸೊ ಮೊದಲನೇ ವ್ಲಾಗ್ನ ನಾನು ಕುಕಿಂಗ್ ವ್ಲಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಬೆಳಗ್ಗೆನೇ ಸಹ ನಮಗೆ ತೋಟದಲ್ಲಿ ಮಶ್ರೂಮ್ ಸಿಕ್ಕಿತ್ತು. ಇದನ್ನು ಮಲೆನಾಡು ಕಡೆ ಅಕ್ಕಿ ಅಣಬೆ ಅಥವಾ ದರ್ಗಣಬೆ ಅಂತ ಕರೀತಾರೆ. ಇವತ್ತು ತೋಟಕ್ಕೆ ಹೋದಾಗ ನನ್ನ ತಮ್ಮಂಗೆ ಈ ಅಣಬೆ ಸಿಕ್ಕಿತ್ತು. ಸೊ ನೋಡ್ಬೋದು ಇದು ಯಾವ ಥರ ಇರುತ್ತೆ ಅಂತ. ಇದು ತೋಟದಲ್ಲಿ, ಸ್ಪೆಷಲಿ ಕಾಫಿ ತೋಟದಲ್ಲಿ ನಮ್ಮ ಕಡೆ ಕರ್ಗಿರೋ ಅಂತಹ ಇದ್ರ ಮೇಲೆ, ಮೀನ್ಸ್ ಮಣ್ಣು ಮತ್ತು ಸೊಪ್ಪು ಎಲ್ಲ ಕರಗಿರುತ್ತಲ್ಲ ತೋಟದ್ದು, ಅದ್ರ ಮೇಲೆ ಸಿಗುತ್ತೆ. ಸೊ ಇದನ್ನು ಎತ್ಕೊಂಡು ಬಂದ್ವಿ. ಇದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ದೊಡ್ಡ ದೊಡ್ಡ ಮಶ್ರೂಮ್ಸ್ ಆದರೆ ಆರಾಮಾಗಿ ಕ್ಲೀನ್ ಮಾಡ್ಬೋದು. ಬೇರೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಣ್ಣೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ಅದನ್ನು ಕ್ಲೀನ್ ಮಾಡಿಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಅದರಲ್ಲಿ ಮಣ್ಣು, ಚಿಕ್ಕ ಚಿಕ್ಕ ಅಣಬೆ ಆಗಿರೋದ್ರಿಂದ ಮಣ್ಣೆಲ್ಲ ಇರುತ್ತೆ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ದೊಡ್ಡ ಪಾತ್ರೆಗೆ ಹಾಕಿ ಒಂದು 2-3 ಸಲ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಸೊಪ್ಪೆಲ್ಲ ಇರುತ್ತೆ ಅದರಲ್ಲಿ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಅದೆಲ್ಲ ಕ್ಲೀನ್ ಆದಮೇಲೆ ಈ ಕಡೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸೊ ಬೇರೆ ಸಾಂಬಾರೆಲ್ಲ ಯಾವ ಥರ ಮಾಡ್ತೀರೋ ಅದೇ ಥರನೇ ಸಾಂಬಾರು ರೆಡಿ ಮಾಡ್ಕೊಳ್ಳೋ ಥರ, ತರಕಾರಿ ಸಾಂಬಾರೆಲ್ಲ ಮಾಡೋ ಥರನೇ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಅದಕ್ಕೆ ಆನಿಯನ್ ಹಾಕ್ಕೊಳ್ಳಿ. ಸೊ ಅದು ನೀಟಾಗಿ ಫ್ರೈ ಆಗಬೇಕು. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊ ಹಾಕೋಬೇಕು. ಸ್ವಲ್ಪ ಹುಳಿ ಇಷ್ಟಪಡೋರು ಟೊಮೆಟೊ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ನಾವು ಸ್ವಲ್ಪ ಸಾಂಬಾರು ಸ್ವಲ್ಪ ಹುಳಿ ಇರೋದನ್ನು ಇಷ್ಟಪಡ್ತೀವಿ, ಹಾಗಾಗಿ ಟೊಮೆಟೊ ಯೂಸ್ ಮಾಡ್ತೀವಿ. ಸೊ ಇಲ್ಲ ಅಂದರೆ ಮಸಾಲೆ ರುಬ್ಕೋತೀವಲ್ಲ, ಅದಕ್ಕಾದರೂ ಹಾಕೋಬೋದು, ಇಲ್ಲ ಒಗ್ಗರಣೆಗಾದರೂ ಹಾಕೋಬೋದು. ನಾನು ಮಸಾಲೆಗೆ ಹಾಕ್ತಾಯಿಲ್ಲ, ಹಾಗಾಗಿ ಒಗ್ಗರಣೆಗೇ ಹಾಕ್ತಾಯಿದ್ದೀವಿ. ಸೊ ಅದೆರಡು ಕೂಡ ಡೀಪ್ ಫ್ರೈ ಆಗೋ ತನಕ ಅದನ್ನು ರೋಸ್ಟ್ ಮಾಡಬೇಕು. ಸೊ ಈ ಥರ ನೋಡಿ ಯಾವ ಥರ ಟೊಮೆಟೊ ಸಿಪ್ಪೆ ಬಿಡೋ ತನಕ ರೋಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ, ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋವಂಥ ಈ ಅಣಬೆನ ಹಾಕೋಬೇಕು. ಸೊ ಇದು ಹಾಕಬೇಕಾದ್ರೆ ತುಂಬ ವಾಶ್ ಮಾಡಬೇಕಾದ್ರೆ ತುಂಬ ನೀರು ಹೀರ್ಕೊಬಿಟ್ಟಿರುತ್ತೆ, ಅದಕ್ಕೆ ತುಂಬ ವಾಲ್ಯೂಮಸ್ಸಾಗಿ ಕಾಣಿಸ್ತಿರುತ್ತೆ. ಅದನ್ನೆಲ್ಲ ಹಾಕಾದ್ಮೇಲೆ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಸಾಂಬಾರು ಸ್ವಲ್ಪ ಗಟ್ಟಿ ಬೇಕು ಅಂದರೆ ರೊಟ್ಟಿಗೆಲ್ಲ ಮುದ್ದೆಗೆಲ್ಲ ಆದರೆ ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ತೆಳು ಆದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಅದರಲ್ಲಿ ಅಣಬೆಲಿ ಹೀರ್ಕೊಂಡಿರೋಂಥ ನೀರೇ ಸಾಕಾಗುತ್ತೆ, ಏನು ಫರ್ದರ್ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. ಇದನ್ನೆಲ್ಲ ಹಾಕಾದ್ಮೇಲೆ ಸೊ ಸ್ವಲ್ಪ ವಾಲ್ಯೂಮಸ್ಸಾಗಿ ಕಾಣಿಸುತ್ತೆ. ಲೈಕ್ ಸೊಪ್ಪಿನ ಸಾಂಬಾರೆಲ್ಲ ಮಾಡಬೇಕಾದ್ರೆ ಅದು ಹೇಗೆ ಕಾಣಿಸುತ್ತೋ ಸ್ವಲ್ಪ ಜಾಸ್ತಿ ಅನ್ನೋ ಥರ ಕಾಣಿಸುತ್ತೆ. ಬಟ್ ಅದು ಬೆಂದಾದಮೇಲೆ ಕಮ್ಮಿ ಆಗಿಬಿಡುತ್ತೆ. ಸೊ ಅದೇ ಥರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಅದು ಒಗ್ಗರಣೆ ಎಲ್ಲ ಇದಕ್ಕೆ ಹೀರ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಅಣಬೆ ಸೀಸನಲ್ಲಿ ಮಾತ್ರ ಸಿಗುತ್ತೆ, ಎಲ್ಲ ಟೈಮಲ್ಲೂ ಸಿಗಲ್ಲ. ಸೊ ಅದು ಎಲ್ಲ ಕಡೆನೂ ಸಿಗಲ್ಲ. ಸಿಕ್ಕಿದ್ರೆ ಸ್ವಲ್ಪ ಅದು ಲಕ್ಕಿ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ಟೈಮ್ ಆದರೆ ಈ ಬೇರೆ ಬೇರೆ ಅಣಬೆ ಎಲ್ಲ ಸಿಗುತ್ತೆ ಮಲೆನಾಡು ಕಡೆ. ಸೊ ಸಿಕ್ಕಿದಾಗಂತೂ ಯಾರೂ ಮಿಸ್ ಮಾಡ್ಕೊಳ್ಳಲ್ಲ. ಸಾಂಬಾರು ಎಲ್ಲ ಮಾಡಿಕೊಂಡು ಎಲ್ಲ ಹಾಗೆ ರೋಸ್ಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಎಲ್ಲ ತಿಂತೀವಿ ನಮ್ಮ ಸೈಡು. ಸೊ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ಸೊ ಈ ಅಣಬೆ ಸಿಗುತ್ತೆ, ಬೇರೆ ಸೀಸನಲ್ಲೆಲ್ಲ ಇದು ಸಿಗಲ್ಲ. ಸೊ ಅದು ನೀಟಾಗಿ ಮಿಕ್ಸ್ ಆದಮೇಲೆ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಮಸಾಲೆಗೆ ಸ್ವಲ್ಪ ಹುಣಸೆಹಣ್ಣು, ಹುಳಿ ಸಾಂಬಾರು ಸ್ವಲ್ಪ ಹುಳಿ ಇರಬೇಕು ಅಂತ ಇಷ್ಟಪಡೋರು ಹುಣಸೆಹಣ್ಣು ಯೂಸ್ ಮಾಡ್ಬೋದು. ಇಲ್ಲ ಟೊಮ್ಯಾಟೊ ಸಾಕು ಅನ್ನೋದಾದರೆ ಟೊಮೆಟೊನೇ ಸಾಕು. ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು. ನೆಕ್ಸ್ಟು 1 ಸ್ಪೂನ್ ಗರಂ ಮಸಾಲ ಹಾಕೋಬೇಕು. ಮಾಮೂಲಿ ಸಾಂಬಾರಿಗೆಲ್ಲ ಯಾವ ಥರ ರೆಡಿ ಮಾಡ್ಕೋತೀರೋ ಅದೇ ಥರ. ಸೊ ನೆಕ್ಸ್ಟ್ 2 ಸ್ಪೂನ್ ಖಾರದ ಪುಡಿ. ಸೊ ನಿಮಗೆ ಯಾವ ಥರ ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕೋಬೋದು, ನಿಮಗೆ ಯಾವ ಥರ ಬೇಕೋ ಆ ಥರ ಖಾರ ಹಾಕೋಬೋದು. ಸೊ 2 ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ನೆಕ್ಸ್ಟು ತುರಿದಿಟ್ಕೊಂಡಿರೋಂತಹ 1 ಕಪ್ ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಒಂದು ಕಟ್ ಮಾಡಿ ಇಟ್ಕೊಂಡಿರೋಂಥ, ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್, ಮಾಮೂಲಿ ಬೇರೆ ತರಕಾರಿ ಸಾಂಬಾರಿಗೆಲ್ಲ ಯಾವ ಥರ ಹಾಕೋತೀವೋ ಅದೇ ಥರ. ನೆಕ್ಸ್ಟು ಒಗ್ಗರಣೆಗೆ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಿ. ಸೊ ಇದಕ್ಕೆ ಖಾರಕ್ಕೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರ್ತೀವಿ. ಇದಕ್ಕೆ 2 ಸ್ಪೂನ್ ಸಾಂಬಾರು ಪುಡಿ, ಅದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮಸಾಲೆ ತುಂಬ ಸಣ್ಣ ಆಗಬೇಕು, ಹಾಗಾದರೆ ಸಾಂಬಾರು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಮಸಾಲೆ ರೆಡಿ ಆಯಿತು. ಇದಕ್ಕೆ ನೋಡಿ ಈ ಕಡೆ ಅಣಬೆ ಎಲ್ಲ ನೀಟಾಗಿ ಕುದ್ದು ಬೆಂದಿದೆ. ಈ ಥರ ಕುದಿ ಬರ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಇದು ವಾಲ್ಯೂಮ್ಸ್ ಕೂಡ ಕಮ್ಮಿ ಆಗಿದೆ, ನೀಟಾಗೆಲ್ಲ ಬೆಂದಿದೆ. ಇದು ಬೆಂದಾಗ ಸ್ವಲ್ಪ ಮ್ಯಾಗಿ ಥರ ಕಾಣಿಸುತ್ತೆ ನೋಡೋದಕ್ಕೆ, ತಿನ್ನೋಕ್ಕೂ ಸ್ವಲ್ಪ ಅದೇ ಥರ ಇರುತ್ತೆ. ಸೊ ನೋಡ್ಬೋದು ಕುದಿ ಬಂದಿದೆ ಇದು. ಸೊ ಈ ಥರ ಕುದಿ ಬಂದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂತಹ ಮಸಾಲನ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡೋದಕ್ಕೆ ಸ್ವಲ್ಪ ಮ್ಯಾಗಿ ಥರನೇ ಕಾಣಿಸುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಮಸಾಲೆ ಎಲ್ಲ ಆ್ಯಡ್ ಮಾಡಾದಮೇಲೆ ಸ್ಮೆಲ್ಲು ಬರುತ್ತೆ, ಅದಂತೂ ನನ್ನ ಫೇವ್ರೆಟ್ ಇದು. ಮಾರ್ಕೆಟಲ್ಲಿ ಸಿಗೋ ಮಶ್ರೂಮ್ ಥರ ಅಲ್ವೇ ಅಲ್ಲ ಅದೆಲ್ಲ. ಸೊ ಅದಂತೂ ನನಗೆ ಇಷ್ಟನೇ ಆಗೋಲ್ಲ. ಸೊ ಟೇಸ್ಟೆಲ್ಲ ಇರಲ್ಲ ಅದು, ಆ ಮಶ್ರೂಮ್ ಫ್ಲೇವರೇ ಇರಲ್ಲ. ಈ ನ್ಯಾಚುರಲಾಗಿ ಸಿಗುವಂಥ, ಸ್ಪೆಷಲಿ ಮಲೆನಾಡು ಕಡೆ ಸಿಗುವಂಥ ಮಶ್ರೂಮ್ಗಳು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಹಾಗೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಜಾರು ತೊಳೆದು ಹಾಕ್ಕೊಂಡು ಎಲ್ಲ ಮಸಾಲೆ ಮಿಕ್ಸ್ ಮಾಡಬೇಕು.
ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಸಾಂಬಾರನ್ನ ಕುದಿಯೋದಕ್ಕೆ ಬಿಡಬೇಕು. ಈಗ ಸಾಂಬಾರು ನೀಟಾಗಿ ಕುದ್ದಿದೆ, ನೋಡ್ಬೋದು ಸಾಂಬಾರು ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಗಟ್ಟಿಗೆ ಗೊಜ್ಜು ಥರ ಆಗಿದೆ. ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ ಈ ಟೈಮಲ್ಲಿ. ಸಾಂಬಾರು ರೆಡಿ ಆಗಿದೆ. ಸೊ ಇದನ್ನು ನಾವು ಮುದ್ದೆ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಅನ್ನ ಜೊತೆನೂ ತಿನ್ಬೋದು. ಸೊ ಇಲ್ಲಿ ನಾವು ಮುದ್ದೆ ಮಾಡ್ಕೊಂಡಿದ್ವಿ, ಮುದ್ದೆ ಮತ್ತು ರೈಸು. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ಇದಾಗಿತ್ತು ಇವತ್ತಿನ vlog, my first cooking vlog. So keep supporting. Thank you for watching.